ಚಿತ್ರದುರ್ಗದ ಜಗದ್ಗುರು ಜಯದೇವ ಕ್ರೀಡಾಂಗಣದಲ್ಲಿ ಸ್ವದೇಶಿ ಜಾಗರಣಾ ಮಂಚ್ ನೇತೃತ್ವದಲ್ಲಿ ಆಯೋಜಿಸಿರುವ ಸ್ವದೇಶಿ ಮೇಳಕ್ಕೆ ವ್ಯಾಪಕ ಸ್ಪಂದನೆ ವ್ಯಕ್ತವಾಗಿದ್ದು, ಹೆಚ್ಚಿನ ಜನರು ಭೇಟಿ ನೀಡುತ್ತಿದ್ದಾರೆ. ಈ ಮೇಳ ಭಾನುವಾರದವರೆಗೆ ನಡೆಯಲಿದ್ದು, ಸ್ವದೇಶಿ ನಿರ್ಮಿತ ವಸ್ತುಗಳ ಪ್ರದರ್ಶನ ಹಾಗೂ ಮಾರಾಟ ನಡೆಯಲಿದೆ.
ಕ್ಲಾಸ್ ರೂಮಲ್ಲಿ ಪಿ ಎಚ್ ಡಿ ಮಾಡಿದ್ದಾನೆ. ಯಾವುದರಲ್ಲಿ? ಮಕ್ಕಳ ಭಾಗ್ಯ ಕೊಡ್ಬೋದು ಸರ್ಕಾರ ಘೋಷಣೆ ಹಾಕಿ ತಯಾರು ಮಾಡಿದೆ. ಕಾರ್ಯಕರ್ತರ ಪಡೆ ಮತ್ತು ಆರ್ಥಿಕ ವಿಷಯ ಬೇಕಾದರೆ ಎರಡು ವರ್ಷ ಮಾಡ್ಬೋದು, ಏನು ಸಮಸ್ಯೆ ಇಲ್ಲ.
ಈ ಕುರಿತು ಪತ್ರಕರ್ತರ ಜೊತೆ ಸಂವಾದ ನಡೆಸಿದ ವಿಧಾನ ಪರಿಷತ್ ಸದಸ್ಯ ಕೆಎಸ್ ನವೀನ್, ದೇಸಿ ವಸ್ತುಗಳನ್ನು ಉತ್ಪಾದಿಸುವ ಸಣ್ಣ ವ್ಯಾಪಾರಿಗಳಿಗೆ ಮಾರುಕಟ್ಟೆ ಕಲ್ಪಿಸುವ ಉದ್ದೇಶದಿಂದ ಸ್ವದೇಶಿ ಮೇಳ ಆಯೋಜಿಸಲಾಗಿದೆ ಎಂದರು.
ಬೆಳಗ್ಗೆ ಆಮೇಲೆ ಇದಿರುತ್ತೆ, ರೈತ ಸಮಾವೇಶ ಇರುತ್ತೆ. ನಾಳೆ ಸಂಜೆ ನಮ್ಮ ಲಯಲಾವಣ್ಯ ಅಂತ ಬಹಳ ಅದ್ಭುತವಾಗಿರುವಂಥ ಒಂದು ಕಾರ್ಯಕ್ರಮ. ಇವತ್ತು ಸಂಜೆನೂ ಕೂಡ ಹದಿನಾರು ವಿವಿಧ ಬಗೆಯ ತಾಳಗಳನ್ನು ಯೋಚನೆ ಮಾಡಿ ಒಂದು ಲಯದಲ್ಲಿ ಅವರು ನುಡಿಸುವಂಥ ಕೆಲಸ ಮಾಡ್ತಾರೆ.
ಆಮೇಲೆ ಗದಗ
ಸ್ವದೇಶಿ ಜಾಗರಣಾ ಮಂಚ್ನ ಮುಖ್ಯಸ್ಥ ಜಗದೀಶ್, ದೇಶೀಯ ವಸ್ತುಗಳಿಗೆ ಒತ್ತು ನೀಡುವ ಉದ್ದೇಶದಿಂದ ರಾಜ್ಯಾದ್ಯಂತ ಸ್ವದೇಶಿ ಮೇಳಗಳನ್ನು ಆಯೋಜಿಸಲಾಗುತ್ತಿದ್ದು, ಜನರಿಂದ ಉತ್ತಮ ಸ್ಪಂದನೆ ವ್ಯಕ್ತವಾಗುತ್ತಿದೆ. ಆನ್ಲೈನ್ ಮೂಲಕವೂ ಸ್ವದೇಶಿ ವಸ್ತುಗಳು ಮಾರಾಟವಾಗುತ್ತಿವೆ ಎಂದರು.
ಕೇಳುವಾಗಿಲ್ಲ, ಬಸ್ ಬುಕ್ ಮಾಡಿದಾಗ ಮಾಡಿದ್ದೀವಿ, ಆ ಥರ ಸಾಫ್ಟ್ವೇರ್ ಡೆವಲಪ್ ಮಾಡಿದ್ದೀವಿ. ಹದಿನೈದು ನಿಮಿಷ ಬುಕ್ ಆಗುತ್ತೆ ಎಲ್ಲ ಸ್ಟಾಲ್, ಇನ್ನೂರ ಇಪ್ಪತ್ತು ಸ್ಟಾಲ್ಗಳು ಅಷ್ಟು ಡಿಮಾಂಡ್ ಇದೆ. ಈ ಮೇಳದ ನಮಗೆ ಒಂದು ದಿವಸ ಹೆಚ್ಚು ಕಮ್ಮಿ ನೂರ ಇಪ್ಪತ್ತು ನೂರು ಸ್ಟಾಲ್ ಬುಕ್ ಆಗಿದೆ. ಇನ್ನು ಕೆಲವು ಆಮೇಲೆ ಸೇರ್ಪಡೆ ಆಗಿದೆ. ಅಷ್ಟರಿಂದ ಸಮಸ್ಯೆ ಇರೋದು ನಮಗೆ ಆಯೋಜನೆ ಅಷ್ಟೇ, ಮಾರ್ಕೆಟಿಂಗ್ ಸಮಸ್ಯೆ ಇಲ್ಲ.
ಗ್ರಾಹಕರಾದ ಸೌಮ್ಯ, ಈ ಮೇಳದಲ್ಲಿ ಉತ್ತಮ ಗುಣಮಟ್ಟದ ಸ್ವದೇಶಿ ವಸ್ತುಗಳು ಲಭ್ಯವಿವೆ ಎಂದು ತಿಳಿಸಿದರು.
ನಮ್ಮ ಸ್ವದೇಶಿದು ಪ್ರಮೋಷನ್ಸ್ ಇನ್ನೂ ಆಗಬೇಕು. ಜಾಸ್ತಿ ಜಾಸ್ತಿ ನಮ್ಮ ನಮ್ಮವರು ಈ ಕಡೆಗೆ ಒಲವು ತೋರಿಸ್ಬೇಕಂತ ನಂಗೆ ಇಷ್ಟ ಆಯ್ತು. ಬಟ್ ನಾನು ತೊಗೊಂಡಿದ್ದೀನಿ, ತುಂಬ ಸಾಕಷ್ಟು ತೊಗೊಂಡಿದ್ದೀನಿ, ಪರ್ಚೇಸ್ ಮಾಡಿದ್ದೀನಿ, ಚೆನ್ನಾಗಿದೆ ಓವರ್ ಆಲ್.
ಮತ್ತೊಬ್ಬ ಗ್ರಾಹಕಿ ಲಾವಣ್ಯ, ಗೃಹೋಪಯೋಗಿ ವಸ್ತುಗಳು, ಉಡುಪುಗಳು ಮತ್ತು ಆಹಾರ ಪದಾರ್ಥಗಳು ದೊರೆಯುತ್ತಿವೆ ಎಂದು ಹೇಳಿದರು.
ಅದೇ ಬಟ್ಟೆಗಳು, ಸೀರೆಗಳು ಭಾಳ ಚೆನ್ನಾಗಿದೆ. ಮಕ್ಕಳಿಗೆ ಡ್ರೆಸ್ಗಳೆಲ್ಲ ತುಂಬ ಚೆನ್ನಾಗಿದೆ. ಎಲ್ಲ ಕಾಟನ್ ಮೆಟೀರಿಯಲ್ ಆಗಿದ್ದ ನಮಗಿಲ್ಲ ಹೊರಗಡೆ ಎಲ್ಲ ಕಡೆ ಸಿಗಲ್ಲ ಈ ಥರ ಕ್ಲಾತ್ಸ್ಗಳು. ಹಾಗಾಗಿ ಈ ಥರ ಮೇಳಗಳಲ್ಲಿ ಚೆನ್ನಾಗಿದೆ. ದಾವಣಗೆರೆಗೂ ಇತ್ತಂತೆ, ಅದಕ್ಕಿಂತ ಇಲ್ಲಿ ಇನ್ನೂ ತುಂಬ ಚೆನ್ನಾಗಿದೆ ಅಂತ.